ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ನವೆಂಬರ್ 5ನೇ ತಾರೀಕು ಗೌರಿ ಹುಣ್ಣಿಮೆ ಇದೆ. ಈ ಒಂದು ಗೌರಿ ಹುಣ್ಣಿಮೆ ನಂತರ ಚಂದ್ರನ ಸಂಪೂರ್ಣ ಕಿರಣಗಳು ದೇವಿ ಗೌರಿಯ ಒಂದು ಕೃಪೆಯೊಂದಿಗೆ ಮಾನವನ ಜೀವನದಲ್ಲಿ ಶುದ್ಧತೆ, ಸಮೃದ್ಧಿ ಮತ್ತು ಧನಶಕ್ತಿಯನ್ನು ಜಾಗೃತಿಗೊಳಿಸುವ ಪವಿತ್ರ ದಿನ ಅಂತಲೇ ಹೇಳಬಹುದು. ಮತ್ತು ಈ ದಿನ ಚಂದ್ರನ ಶಕ್ತಿ ಅತ್ಯಂತ ಬಲವಾಗಿ ಪ್ರಭಾವವನ್ನು ಬೀರೋದ್ರಿಂದ ಮನಸ್ಸಿನ ಶಾಂತಿ ಹಾಗೂ ಆರ್ಥಿಕ ಪ್ರಗತಿ ಎರಡೂ ಕೂಡ ಸಮಬಲದಲ್ಲಿ ಬೆಳೆಯುತ್ತೆ. ಗೌರಿ ದೇವಿಯ ಪೂಜೆಯನ್ನು ಮಾಡಿದರೆ ಹಣದ ಹೊಳೆ ಮಾತ್ರವಲ್ಲ, ಕರ್ಮದ ತಡೆಗಳು ಕೂಡ ಸಹ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಹಾ ದಿನದಲ್ಲಿ 4 ರಾಶಿಗಳಿಗೆ ವಿಶೇಷವಾದ ಧನಯೋಗ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಹಾಗಾದರೆ ಆ 4 ರಾಶಿಗಳು ಯಾವ್ಯಾವು ಮತ್ತು ಅವುಗಳಿಗೆ ಏನೆಲ್ಲ ಲಾಭಗಳು ಸಿಗುತ್ತೆ ಅಂತ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ. ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಮಹಾತಾಯಿ ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದರೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಮೇಷರಾಶಿಯವರಿಗೆ ನವೆಂಬರ್ 5ರ ಗೌರಿ ಹುಣ್ಣಿಮೆ ದಿನ ಮೇಷರಾಶಿಯವರಿಗೆ ಒಳಗಿನ ಅಗ್ನಿ ಶಕ್ತಿಯು ದೇವಿ ಗೌರಿಯ ಕೃಪೆಯಿಂದ ಉಜ್ವಲವಾಗುತ್ತೆ. ಈ ದಿನ ಸಂಜೆ 6ರಿಂದ 8ರ ನಡುವೆ ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿ ಕೆಂಪು ಬಣ್ಣದ ದೀಪ ಹಚ್ಚಿ ದೀಪದ ಮುಂದೆ ಸ್ವಲ್ಪ ಕರ್ಪೂರವನ್ನು ಇಟ್ಟು ನೀವು ಓಂ ಶ್ರೀಂ ಹ್ರೀಂ ಕ್ಲೀಂ ಲಕ್ಷ್ಮೀ ನಮಃ ಎಂದು 27 ಬಾರಿ ಜಪಿಸಿ ನಂತರ ಚಿನ್ನ ಅಥವಾ ಬೆಳ್ಳಿಯ ಒಂದು ನಾಣ್ಯವನ್ನು ನೀರಿನಲ್ಲಿ ಮುಳುಗಿಸಿ ದೇವಿಗೆ ಅರ್ಪಿಸಿ ಮರುದಿನ ಅದನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಮೇಷರಾಶಿಯವರ ಗ್ರಹಾಧಿಪತಿ ಕುಜಗ್ರಹ ಈ ದಿನ ಚಂದ್ರನ ಕಿರಣದಿಂದ ಬಲಿಷ್ಠನಾಗಿರೋದ್ರಿಂದ ಹೊಸ ಉದ್ಯೋಗ, ವ್ಯಾಪಾರ ಮತ್ತು ಹೂಡಿಕೆಗಳಲ್ಲಿ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಕಳೆದ ದಿನಗಳಲ್ಲಿ ಹಣ ಬಂದರೂ ಕೂಡ ಉಳಿಯದ ಸ್ಥಿತಿ ಇದ್ದರೆ ಈ ಒಂದು ಉಪಾಯದಿಂದ ನಿಮಗೆ ಧನ ಸ್ಥಿರತೆ ಬರುತ್ತೆ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಇನ್ನು ಎರಡನೇದಾಗಿ ವೃಶ್ಚಿಕ ರಾಶಿಯವರು ಈ ಒಂದು ಗೌರಿ ಕೃಪೆಯಿಂದ ಗುಪ್ತ ಲಾಭದ ದಾರಿ ಇವರಿಗೆ ತೆರೆದುಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಗೌರಿ ಹುಣ್ಣಿಮೆ ದಿನ ವೃಶ್ಚಿಕ ರಾಶಿಯವರ ಒಳಗಿನ ರಹಸ್ಯ ಶಕ್ತಿ ಚೇತನಗೊಳ್ಳುತ್ತೆ. ರಾತ್ರಿ 9 ಗಂಟೆಯ ನಂತರ ದೇವಿ ಗೌರಿಯ ಮುಂದೆ 8 ಕೇಸರಿ ಹೂಗಳನ್ನು ಅರ್ಪಿಸಿ ಓಂ ಮಹಾಲಕ್ಷ್ಮೀ ದೇವಿ ನಮಃ ಎಂದು ಈ ಒಂದು ಮಂತ್ರವನ್ನು 11 ಬಾರಿ ಜಪಿಸಿ ನಂತರ ಒಂದು ನಾಣ್ಯವನ್ನು ಎಡಗೈಯಲ್ಲಿ ಹಿಡಿದು ಇದು ನನ್ನ ಜೀವನದ ಧನದ ಬಾಗಿಲು ಎಂದು ಮನಸ್ಸಿನಲ್ಲಿ ಹೇಳಿ ದೇವಿಗೆ ಅರ್ಪಿಸಿ ಬೆಳಗಿನ ಒಂದು ಜಾವ ಆ ಒಂದು ನಾಣ್ಯವನ್ನು ನಿಮ್ಮ ಒಂದು ಹಣದ ಬ್ಯಾಗ್ನಲ್ಲಿ ಇಟ್ಕೊಳ್ಳಿ. ಈ ಒಂದು ಉಪಾಯದಿಂದ ಹಳೆಯ ವ್ಯವಹಾರಗಳಲ್ಲಿ ಬಾಕಿ ಉಳಿದಂತಹ ಒಂದು ಹಣ ವಾಪಸ್ಸು ಬರಲು ಶುರುವಾಗುತ್ತೆ. ವೃಶ್ಚಿಕ ರಾಶಿಯವರ ಗ್ರಹ ಕುಜ ಈ ದಿನ ಧನ ಲಾಭವನ್ನು ಬಲಪಡಿಸೋದ್ರಿಂದ ಆಸ್ತಿ ಹೂಡಿಕೆ ಅಥವಾ ಲಾಟರಿ ರೀತಿಯ ಲಾಭಗಳು ಕೂಡ ಸಾಧ್ಯವಾಗುತ್ತೆ. ಗೌರಿಯ ಕೃಪೆಯಿಂದ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಶಾಂತಿ ಅನ್ನೋದು ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು ಮತ್ತು ನಿಮಗೆ ಹಣದ ಅರಿವು ವೇಗವಾಗಿ ಪಡೆಯಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಇನ್ನು ಮೂರನೇದಾಗಿ ತುಲಾರಾಶಿಯವರು ಸಮತೋಲನದಿಂದ ಬರುವ ಸುಭಿಕ್ಷ ಅಂತಲೇ ಹೇಳ್ಬೋದು. ಗೌರಿ ಹುಣ್ಣಿಮೆ ದಿನ ತುಲಾರಾಶಿಯವರಿಗೆ ಶುಕ್ರಗ್ರಹದ ಕೃಪೆ ಅಪಾರವಾಗಿರುತ್ತೆ. ಸಂಜೆ 7:30 ಸುಮಾರಿಗೆ ನಿಮ್ಮ ಮನೆ ಬಾಗಿಲಿನಲ್ಲಿ ತಾಮ್ರದ ಪಾತ್ರೆಯಲ್ಲಿ ಹಾಲು, ಅಕ್ಕಿ, ಬೆಲ್ಲ ಮತ್ತು ತುಪ್ಪದಿಂದ ದೀಪವನ್ನು ಹಚ್ಚಿ ಓಂ ಶ್ರೀಂ ಲಕ್ಷ್ಮೀ ಚಂದ್ರಾಗ್ರೇ ನಮಃ ಮಂತ್ರವನ್ನು 21 ಬಾರಿ ಉಚ್ಚರಿಸಿ ನಂತರ ಒಂದು ದೀಪವನ್ನು ಮನೆಯ ಪೂಜಾ ಕೋಣೆಯಲ್ಲಿ ಇರಿಸಬೇಕು. ಈ ಒಂದು ಉಪಾಯದಿಂದ ಮನೆಯ ಒಂದು ಹಣದ ಶಕ್ತಿ ಸಕ್ರಿಯವಾಗಿ ಚಲನೆ ಪಡೆಯುತ್ತೆ. ತುಲಾರಾಶಿಯವರು ಈ ಒಂದು ದಿನ ಯಾರಿಗಾದರೂ ಅನ್ನದಾನ ಅಥವಾ ಬೆಳಕಿನ ದಾನವನ್ನು ಮಾಡಿದರೆ ದೇವಿ ಲಕ್ಷ್ಮಿಯ ಕೃಪೆ ಎರಡು ಪಟ್ಟು ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಸಾಲ, ವ್ಯವಹಾರ ಮತ್ತು ಒಂದು ಹೊಸ ಕೆಲಸಗಳ ವಿಷಯದಲ್ಲಿ ಸುಧಾರಣೆ ಕಾಣಬಹುದು ಅಂತಲೇ ಹೇಳ್ಬೋದು. ಸಮತೋಲನದಿಂದ ಮಾಡಿದ ಪ್ರತಿ ನಿರ್ಧಾರ ಕೂಡ ಈ ಒಂದು ತಿಂಗಳಲ್ಲಿ ಧನಸಿದ್ಧಿ ತರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇನ್ನು ಕೊನೆಯದಾಗಿ ನಾಲ್ಕನೇದಾಗಿ ಕಟಕ ರಾಶಿಯವರು. ಕಟಕ ರಾಶಿಯವರಿಗೆ ಈ ಒಂದು ವಿಶೇಷವಾದ ಹುಣ್ಣಿಮೆ ನಂತರ ಚಂದ್ರನ ಮನೆಯಾಗುತ್ತೆ.
ಮನೆ ತುಂಬುವ ಧನ
ಗೌರಿ ಹುಣ್ಣಿಮೆ ದಿನ ಕಟಕ ರಾಶಿಯವರನ್ನು ಚಂದ್ರನ ಸಂಪೂರ್ಣ ಬೆಳಕು ಆಶೀರ್ವಾದ ಮಾಡುತ್ತೆ. ಬೆಳಿಗ್ಗೆ 6ರಿಂದ 7 ಗಂಟೆಯ ಒಳಗೆ ಪೂರ್ವ ದಿಕ್ಕಿನಲ್ಲಿ ನೀರಿನ ಪಾತ್ರೆ ಇಟ್ಟು ಚಂದ್ರನ ಪ್ರತಿಬಿಂಬ ಕಾಣುವಂತೆ ಮಾಡಿ ಅದರ ಮುಂದೆ ಬಿಳಿ ಹೂವು, ಬೆಲ್ಲ, ಅಕ್ಕಿ ಹಾಗೂ ನಾಣ್ಯಗಳನ್ನು ಅರ್ಪಿಸಬೇಕು. ಹಾಗೆಯೇ ನೀವು ಓಂ ಚಂದ್ರಾಯ ನಮಃ ಎಂದು ಒಂದು ಮಂತ್ರವನ್ನು ಉಚ್ಚರಿಸಿ ನಂತರ ಆ ಒಂದು ನೀರನ್ನು ಮನೆಯಲ್ಲಿ ಸಿಂಪಡಿಸಿ. ಈ ಒಂದು ಕಾರ್ಯದಿಂದ ಮನೆಯ ಹಣದ ಶಕ್ತಿ ಶುದ್ಧವಾಗುತ್ತೆ, ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ ಹಾಗೂ ಹೊಸ ಆದಾಯದ ದಾರಿ ತೆಗೆದುಕೊಳ್ತವೆ. ಕಟಕ ರಾಶಿಯವರಿಗೆ ಈ ದಿನ ಚಂದ್ರ ಗೌರಿ ಯೋಗದಿಂದ ಕುಟುಂಬ ಸೌಹಾರ್ದತೆ, ಮನದ ಶಾಂತಿ ಮತ್ತು ಆರ್ಥಿಕ ಬೆಳವಣಿಗೆ ಸಾಧ್ಯವಾಗುತ್ತೆ. ಬಿಳಿ ಬಟ್ಟೆಯನ್ನು ಧರಿಸಿ ದೇವಿಗೆ ಬಿಳಿ ಹೂವನ್ನು ಅರ್ಪಿಸಿದರೆ ದೀರ್ಘಾವಧಿಯ ಧನಯೋಗ ಪ್ರಾರಂಭವಾಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಗೌರಿ ಹುಣ್ಣಿಮೆ ದೇವಿ ಗೌರಿಯ ಕೃಪೆಯಿಂದ ಚಂದ್ರನ ಬೆಳಕಿನಂತೆಯೇ ನಿಮ್ಮ ಜೀವನದ ಹಣದ ಹೊಳೆ ಹರಿಯುತ್ತೆ ಅಂತಲೇ ಹೇಳ್ಬೋದು. ನಾಲ್ಕು ರಾಶಿಯವರು ಕೂಡ ನವೆಂಬರ್ 5ರಂದು ಈ ಉಪಾಯಗಳನ್ನು ಮಾಡಿದರೆ ಧನಯೋಗಗಳು ಮಾತ್ರವಲ್ಲ, ಶಾಂತಿ, ಪ್ರೀತಿ ಮತ್ತು ಪ್ರಗತಿ ನಿಮ್ಮ ಜೀವನದ ಭಾಗವಾಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ನಾಲ್ಕು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನೀವು ಓಂ ಗೌರಿ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.